ಚಿತ್ರದುರ್ಗ ಅಂದ್ರೆ ಒನಕೆ ಓಬವ್ವ ಅಂತಿದ್ರು, ಈಗ renukaswamy ಅಂತಾರೆ. ಚಿತ್ರದುರ್ಗದ ಬಗ್ಗೆ ಜನರ ರಿಯಾಕ್ಷನ್, ಮಹಾನಟಿ ಗಗನ ಫುಲ್ ಗರಂ.
ಓಬವ್ವ.
ಒನಕೆ ಓಬವ್ವನ ಹೆಸರನ್ನ ಮರೆಸಿದ renukaswamy.
ಇವಾಗ ನಾನು ಮಹಾನಟಿಲಿದ್ದಾಗ ನಾನು ಬೆಟರ್ ಆಗಕ್ಕೆ ಏನು ಮಾಡ್ಬೋದು? ಈಗ ಇವಳಜ್ಜಿ ಇವಳು ಮಾತ್ರ ಖುಷಿಯಾಗಿದ್ದಾಳೆ ಅಂತ ಕಮೆಂಟ್ ಹಾಕ್ತಾರೆ. ನನಗೆ ಕಮೆಂಟ್ ಮಾಡೋದ್ರಿಂದ ಖುಷಿ ಆಗುತ್ತೆ ಅಂದರೆ ಮಾಡ್ಕೊಳ್ಳಿ. ಕೆಟ್ಟ ಬುದ್ಧಿ ಇದ್ದಷ್ಟು ಆದಷ್ಟು ಕೆಟ್ಟದೇ ಆಗುತ್ತೆ, ಒಳ್ಳೆ ಬುದ್ಧಿ ಇದ್ದರೆ ಆದಷ್ಟು ಒಳ್ಳೇದೇ ಆಗುತ್ತೆ. ತುಂಬ ಖುಷಿ ಆಗುತ್ತೆ Mahanati Gagana, D K D Gagana, ಇವಾಗ ರಾಜ್ಕುಮಾರಿ ಗಗನ ಅಂತಿರ್ಬೇಕಾದ್ರೆ.
ಒನಕೆ ಓಬವ್ವನ ಅನ್ನೋ ಬದಲು ರೇಣುಕಾಸ್ವಾಮಿನ ಅಂತಾರೆ. ಅನ್ನತಲೇ ಮಹಾನಟಿ ಗಗನ ಫುಲ್ ಗರಂ ಆಗಿದ್ದಾದ್ರೂ ಯಾಕೆ? ಅವರು ಹೇಳಿದ್ದಾದ್ರೂ ಏನು? ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ಡ್ರೋನ್ ಪ್ರತಾಪ್ ಜೊತೆ ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು ರನ್ನರ್ ಅಪ್ ಆಗಿ ಮಿಂಚಿದವರು ಚಿತ್ರದುರ್ಗದ ಗಗನ. ಮಹಾನಟಿಯ ಮೊದಲ ಸೀಸನ್ ಮೂಲಕ ಜನರಿಗೆ ಪರಿಚಯವಾಗಿದ್ದಂತಹ ನಟಿ ಕೊನೆಗೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲಿಯೂ ಸಹ ಕಾಣಿಸಿಕೊಂಡಿದ್ರು. ಅವರಿಗೆ ರಿಯಾಲಿಟಿ ಶೋಗಳಲ್ಲಿ ಭಾರಿ ಬೇಡಿಕೆ ಇದ್ದು, ಭರ್ಜರಿ ಬ್ಯಾಚುಲರ್ಸ್ ಸೀಸನ್ ಟೂನಲ್ಲಿ ಡ್ರೋನ್ ಪ್ರತಾಪ್ ಮತ್ತೆ ಗಗನ ಮಾತ್ರ ಸಖತ್ ಹವಾವನ್ನೇ ಸೃಷ್ಟಿ ಮಾಡಿದ್ರು. ಅಷ್ಟಕ್ಕೂ ಗಗನ ಮಹಾನಟಿ ರಿಯಾಲಿಟಿ ಶೋನಲ್ಲಿ ತಮ್ಮ ಮುಗ್ಧ ಮಾತುಗಳಿಂದಲೇ ಜನಪ್ರಿಯತೆಯನ್ನ ಪಡೆದಿದ್ರು. ಅದಾದ ಬಳಿಕ ನಿರಂತರವಾಗಿ ಒಂದಲ್ಲ ಒಂದು ಶೋಗಳಲ್ಲಿ ಗಗನಾಗೆ ಅವಕಾಶಗಳು ದೊರೀತಾನೆ ಬಂದ್ವು. ಜೀ ಕನ್ನಡದ ಅವಕಾಶಗಳಿಂದಾಗಿ ಗಗನ ತಾವು ಕೆಲಸ ಮಾಡ್ತಿದ್ದಂತಹ I T ಕಂಪನಿಯ ಕೆಲಸವನ್ನೇ ಬಿಟ್ಬಿಟ್ಟಿದ್ರು. ಇದೀಗ ಗಗನ ಅವರು ಸೆಲೆಬ್ರಿಟಿ ಆಗಿರೋ ಕಾರಣದಿಂದ ಅವರಿಗೆ ಹೆಚ್ಚಿನ ಅಭಿಮಾನಿಗಳು ಕೂಡ ಇದ್ದಾರೆ. ಇದೇ ಕಾರಣಕ್ಕೆ ಹೋದಲ್ಲಿ ಬಂದಲ್ಲಿ ಅವ್ರನ್ನ ಮಾತನಾಡಿಸ್ತಾ ಇರ್ತಾರೆ. ಈ ಖುಷಿ ನಟಿಗೆ ಇದ್ರೂ ಸಹ ತಮ್ಮ ಊರು ಚಿತ್ರದುರ್ಗದ ಹೆಸರು ಹೇಳಿದಾಗ ಜನರು ರಿಯಾಕ್ಟ್ ಮಾಡೋದನ್ನ ನೋಡಿ ಗಗನ ಅವರು ಇದೀಗ ತುಂಬಾ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಕೆಟ್ಟ ಬುದ್ಧಿ ಇದ್ದಷ್ಟು ಆದಷ್ಟು ಕೆಟ್ಟದೇ ಆಗುತ್ತೆ, ಒಳ್ಳೆ ಬುದ್ಧಿ ಇದ್ದರೆ ಆದಷ್ಟು ಒಳ್ಳೇದೇ ಆಗುತ್ತೆ. ಸೊ ಆದಷ್ಟು ಒಳ್ಳೆ ಬುದ್ಧಿ ಇರಲಿ ಅಂತ ಕೇಳ್ತೀನಿ.
ಒಂದು ಚಾನೆಲ್ಗೆ ಇವರು ಸಂದರ್ಶನವನ್ನ ಕೊಟ್ಟಿದ್ದಾರೆ. ಅಲ್ಲಿ ಹೇಳಿದ್ದಾದ್ರೂ ಏನು ಅಂದ್ರೆ, ನನ್ನ ಊರಿನ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಒನಕೆ ಓಬವ್ವನಂತ ವೀರ ಮಹಿಳೆಯ ಊರದು. ಇಷ್ಟು ವರ್ಷ ಚಿತ್ರದುರ್ಗ ಅಂದ್ರೆ ಸಾಕು ಒನಕೆ ಓಬವ್ವ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಓಹೋ renukaswamy ಊರಾ ಅಂತ ಕೇಳ್ತಾರೆ. ನನಗೆ ತುಂಬಾ ಬೇಸರ ಆಗತ್ತೆ. ಈ ಚಿತ್ರ ನನ್ನನ್ನ ನೆಗೆಟಿವ್ ರೀತಿ ನೋಡ್ತಾ ಇರೋದು ತುಂಬಾ ನೋವು ಕೊಡ್ತಿದೆ ಅಂತ ಹೇಳಿದ್ದಾರೆ. ಇನ್ನು ದರ್ಶನ್ ಅವರು ರೇಣುಕಾಸ್ವಾಮಿಗೆ ಏನ್ ಮಾಡಿದ್ದಾರೋ ಇಲ್ವೋ ಅನ್ನೋದು ನನ್ಗೆ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಅಲ್ಲಿ ಇರ್ಲಿಲ್ಲ, ಅದ್ರ ಬಗ್ಗೆ ನಾನೇನು ಹೇಳೋದಿಲ್ಲ. ಆ ವಿಷಯಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಆದ್ರೆ ನನ್ನನ್ನ ರೇಣುಕಾಸ್ವಾಮಿಯ ಊರ್ನವರ ಅಂತ ಪ್ರಶ್ನೆ ಮಾಡೋದು ಮಾತ್ರ ನನ್ನಿಂದ ಕೇಳೋಕೆ ಆಗ್ತಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಗಗನ ಮುಂದುವರೆದಂತೆ ದರ್ಶನ್ ಅವರ ಚಿತ್ರದಲ್ಲಿ ನಟಿಸುವಂತಹ ಅವಕಾಶ ಸಿಕ್ಕರೆ ನಾಯಕಿ, ತಂಗಿ ಹೀಗೆ ಯಾವ ರೋಲ್ ಮಾಡ್ತೀರಿ ಅಂತ ಪ್ರಶ್ನೆ ಬಂದಾಗ ಅದು ತುಂಬಾ ದೊಡ್ಡ ಮಾತು. ಅವರ ಸೆಲ್ಫಿ ಸಿಕ್ಕರೆ ಸಾಕು ನನಗೆ, ಅದೇ ನನ್ನ ಪುಣ್ಯ. ಅವರ ಜೊತೆ ನಟನೆ ಮಾಡೋದು ನನ್ನ ಕನಸಿನಲ್ಲಿಯೂ ಸಹ ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇದೇ ವೇಳೆ ತಂಗಿ ಪಾತ್ರ ಮಾಡೋದಿಲ್ಲ ಅನ್ನೋ ಮೂಲಕ ದರ್ಶನ್ ಅವರಿಗೆ ನಾಯಕಿಯಾಗಿ ಮಾಡೋದಕ್ಕೆ ಸಿದ್ಧ ಅಂತ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ.